Take it from the top.
Hi friends, ನಾನು Rekha jenni. ಮತ್ತೊಮ್ಮೆ ಹೊಸ ವಿಡಿಯೋಗೆ ನಿಮಗೆ ಎಲ್ಲರಿಗೂ ಕೂಡ ಬಂದು ಸ್ವಾಗತ ಮತ್ತು ಸುಸ್ವಾಗತ. ಸೊ ಈ ಒಂದು ನಾನಿರೋ ಪ್ಲೇಸು ಬಂದು ಶಿವಾಜಿನಗರ್. ಈ ಶಿವಾಜಿನಗರಲ್ಲಿ ಬಂದು ಏನೆಲ್ಲ ಸಿಗುತ್ತೆ, ಸೊ ಏನೆಲ್ಲ ಒಂದು ಪರ್ಚೇಸಿಂಗ್ ಮಾಡೋ ಒಂದು ಪ್ಲೇಸು ಏನು ಯಾವ ಥರ ಅಂತ ಹೇಳ್ಬಿಟ್ಟು ನಾನು ಪ್ರತಿಯೊಂದು ವ್ಯೂ ತೋರಿಸ್ತೀನಿ ಫ್ರೆಂಡ್ಸ್. ಸೊ ಈಗ ನೋಡೋಣ ಒಂದು ಸ್ವಲ್ಪ ಮುಂದಕ್ಕೆ ಹೋಗಿ. ಅದಕ್ಕೆ ಮುಂಚೆ ಬಂದು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಸೊ ಬನ್ನಿ ಹೋಗೋಣ ಈಗ ಫ್ರೆಂಡ್ಸ್. ಈ ಒಂದು ಚರ್ಚ್ದು ಒಂದು ವ್ಯೂ ತೋರಿಸ್ತೀನಿ, ಹಾಗೆ ನೋಡಿ. ಈ ಒಂದು ಚರ್ಚ್ ಏನಿದೆ ಇದು ಶಿವಾಜಿನಗರಲ್ಲಿ ಬಂದು ತುಂಬ ಫೇಮಸ್ ಆಗಿರೋ ಒಂದು ಚರ್ಚು, Saint Mary's Church ಅಂತ ಹೇಳಿಬಿಟ್ಟು ಇದು ಶಿವಾಜಿನಗರಲ್ಲಿ ತುಂಬ ಫೇಮಸ್ ಆಗಿರೋದು. ಹಾಗೆ ನೋಡಿ, ತುಂಬ ದೊಡ್ಡದಾಗಿದೆ ಈ ಒಂದು ಚರ್ಚು. ಶಿವಾಜಿನಗರ್ಗೆ ಇದೊಂದು ದೊಡ್ಡ ಲ್ಯಾಂಡ್ ಮಾರ್ಕ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾವಾಗಲೂ ತುಂಬ ಕ್ರೌಡ್ ಆಗಿರುತ್ತೆ ಈ ಒಂದು ಚರ್ಚು. ಮತ್ತು ಹಾಗೆ ಬಂದರೆ ಇದು ಶಿವಾಜಿನಗರ ಔಟ್ಸೈಡ್ ಇರೋ ಒಂದು ಚರ್ಚ್ ಔಟ್ಸೈಡ್ ಇರೋ ಒಂದು ಪ್ಲೇಸ್ ಇದು. ಅಂದರೆ ಫುಲ್ ಆ್ಯಂಡ್ ಫುಲ್ ಬರೀ ಶಾಪಿಂಗ್ ಮಾಡೋದೇ. ಸೊ ಇದು ಏನಿದೆ ಈ ಒಂದು ರೋಡು ಟೂವರ್ಡ್ಸ್ ಶಿವಾಜಿನಗರ್ ಬಸ್ ಸ್ಟಾಪ್ಗೆ ಹೋಗುತ್ತೆ ಆ ರೋಡ್ ಅದು. ಅದು ಪಕ್ಕ ಈ ಸೈಡ್ ಚರ್ಚ್ ಸಿಗುತ್ತೆ. ಈ ಒಂದು ರೋಡ್ ಏನಿದೆ ಸೊ ಇದು ಸ್ಟ್ರೇಟ್ ಹೋದರೆ ಫುಲ್ ಶಾಪಿಂಗ್ ಪ್ಲೇಸಸ್ ಸಿಗುತ್ತೆ. ಹಾಗೆ ನೋಡ್ಬೋದು ಶಾಪ್ಗಳು. ಸೊ ಈ ರೋಡ್ ಏನಿದೆ ಫ್ರೆಂಡ್ಸ್, ಈ ರೋಡ್ ಬಂದು ರಸಲ್ ಮಾರ್ಕೆಟ್ ಅಂತಾರಲ್ಲ, ಈ ರೋಡು ಫುಲ್ ರಸಲ್ ಮಾರ್ಕೆಟು ಮತ್ತು full non veg section, fish market, flower market ಆ ಥರ. ಸೊ ಈ ರೋಡ್ ಏನಿದೆ ಈ ಒಂದು ಸ್ಟ್ರೀಟು ಇದು ಫುಲ್ಲು ಬಂದು ಫುಲ್ ಆ್ಯಂಡ್ ಫುಲ್ಲು ಶಾಪಿಂಗು. ಅಂದರೆ bags, slippers, dresses, so complete ಈ ಒಂದು ಶಾಪಿಂಗ್ಸ್ ಏನೆಲ್ಲ ಬೇಕು ಅದು ಎಲ್ಲ ಒಂದು ಇಲ್ಲಿ ಸಿಗುತ್ತೆ ಈ ಒಂದು ಶಿವಾಜಿನಗರಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್. ಸೊ ನಾನು ಹಾಗೆ ಒಂದು ವ್ಯೂ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ, ನೋಡ್ಬೋದು. ಸೊ ಇಲ್ಲಿ ಶಿವಾಜಿನಗರಲ್ಲಿ ಏನು ಸಿಗೋದಿಲ್ಲ ಅನ್ನೋದು ಇಲ್ಲ, ಪೂರ್ತಿ ಸಿಗುತ್ತೆ ಎಲ್ಲ ಒಂದು ಪ್ರತಿ ಒಂದು ಸಿಗುತ್ತೆ, ಏನೆಲ್ಲ ಬೇಕೋ ಅದೆಲ್ಲ ಒಂದು ಸಿಗುತ್ತೆ ಈ ಒಂದು ಶಿವಾಜಿನಗರಲ್ಲಿ. ಸೊ ನೋಡ್ಬೋದು ಕಂಪ್ಲೀಟಾಗಿ ಏನಿದೆ ಒಂದು ಬೆಡ್ಶೀಟಿಂದ ಹಿಡಿದು ಪ್ರತಿಯೊಂದು ನೋಡಿ ಏನೆಲ್ಲ ಐಟಮ್ಸ್ ಸಿಗುತ್ತೆ. ಸುಟ್ಕಸಿ, ಬ್ರೀಫ್ ಕೇಸಸ್ಸು, ಬ್ಯಾಗ್ಸು ನೋಡ್ಬೋದು. ಈ ಸೈಡ್ ಎಲ್ಲ ಫುಲ್ಲು ಎಲ್ಲ ಡ್ರೆಸ್ಸಸ್ಸು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಸಿಗುತ್ತೆ ನೋಡಿ. ಡ್ರೆಸ್ ಮೆಟೀರಿಯಲ್ಸು, ರೆಡಿಮೇಡ್ಸು ಎಲ್ಲನೂ, ಮತ್ತು ಕಾಸ್ಮೆಟಿಕ್ಸ್ ಆಗಿರ್ಬೋದು, ಕಾಸ್ಮೆಟಿಕ್ಸ್ ಆಗಿ ಪ್ರತಿಯೊಂದೂ ಸಿಗುತ್ತೆ ಇಲ್ಲಿ. ಸೊ ಈ ಬ್ಯಾಂಗಲ್ ಶಾಪ್ಸು ನೋಡಿ, ಕಾಸ್ಮೆಟಿಕ್ಸ್ ಹೇಳಿದ್ನಲ್ಲ, ಸೊ ಪ್ರತಿಯೊಂದು ಸಿಗುತ್ತೆ.
ಚಿಕ್ಕ ಮಕ್ಕಳದು ಡ್ರೆಸ್ಸಸ್ಸು. ಬಟ್ ಎಲ್ಲ ಒಂದು ಕೂಡ ಬಂದು ತುಂಬ ಒಂದು ಚೀಪಾಗಿರೋ ಒಂದು ರೇಟಲ್ಲಿ ಇರುತ್ತೆ. ಸೊ ತುಂಬ ಕಾಸ್ಟ್ಲಿಯಾಗಿ ಇರೋದಿಲ್ಲ. ಸೊ ಆ ಥರ ಒಂದು ಏನೇ ಒಂದು ತೊಗೊಂಡ್ರು ಒಂದು ಹಂಡ್ರೆಡ್ ರುಪೀಸಿಂದ ಶುರುವಾಗುತ್ತೆ. ಈ ಒಂದು starting price just hundred rupees. So ಆ ಥರ ಇರುತ್ತೆ. ಯಾವುದೇ ಒಂದು ನಾವು ತಗೋಬೇಕಂತ ನೆನೆಸ್ಕೊಂಡ್ರು ತುಂಬ ವೆರೈಟೀಸ್ ಸಿಗುತ್ತೆ ನೋಡಿ. ರೈ ಲೆಫ್ಟ್ ಸೈಡು ಮತ್ತು ರೈಟ್ ಸೈಡು ಎಲ್ಲ ಬರೀ ಶಾಪಿಂಗ್ಸು, ಡ್ರೆಸ್ಸಸ್ಸು ಪ್ರತಿಯೊಂದು ಸಿಗುತ್ತೆ. ಈ ಸ್ಯಾರೀಸ್ ಎಲ್ಲ ಒಂದು ಬಂದು ಒಂದು ಜಸ್ಟ್ ಒಂದು ಹಂಡ್ರೆಡ್ ಒನ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ಈ ಒಂದು ಏನಿದೆ ಇಷ್ಟು ಗ್ರ್ಯಾಂಡಾಗಿರೋ ಈ ಒಂದು ಗಾ ಗಾಗ್ರಾಸ್ ಎಲ್ಲ ಜಸ್ಟ್ ಟೂ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಆ ಥರ ಫ್ಯಾನ್ಸಿ ಡ್ರೆಸ್ಸಸ್ಸು ಇದೆಲ್ಲನೂ ಸಿಗುತ್ತೆ ಇಲ್ಲಿ. ಫ್ರೆಂಡ್ಸ್, ಕೋತಾಸ್ ಕಾಫಿ ಸ್ಮೆಲ್ ಚೆನ್ನಾಗಿದೆ. ಸೊ ಕಾಫಿ ಕುಡಿಯೋಣ ಅಂತ ಬಂದೆ. ತುಂಬ ಸ್ಟ್ರಾಂಗ್ ಇದೆ ನೋಡಿ, ಸ್ಮೆಲ್ ಚೆನ್ನಾಗಿದೆ. ವಾವ್, ತುಂಬ ಸ್ಟ್ರಾಂಗ್ ಆಗಿದೆ ಕಾಫಿ. ಓಕೆ ಫ್ರೆಂಡ್ಸ್, ಹಾಗೆ ಮುಂದೆ ಹೋಗೋಣ. ನೋಡಿ, ಇದೆಲ್ಲ ಯಾವುದು ತೊಗೊಂಡ್ರು ಜಸ್ಟ್ ಟೆನ್ ರುಪೀಸ್ ಅಷ್ಟೇ. ಸೊ ಎಷ್ಟು ಚೀಪಾಗಿದೆ. ಇದು ಬೇರೆ ಸ್ಟ್ರೀಟು, ಇದೆಲ್ಲ ಬರೀ ಜಸ್ಟ್ ಫಿಫ್ಟಿ ರುಪೀಸ್. ಸೊ ಇದು ಇದೆಲ್ಲ ಬಂದು ನೆಕ್ಸ್ಟ್ ಸ್ಟ್ರೀಟು. ಆವಾಗಲೇ ನಾವು ಬಂದಿದ್ದು ಬೇರೆ ಸ್ಟ್ರೀಟು, ಇದು ಮತ್ತೆ ನೆಕ್ಸ್ಟ್ ಪ್ಯಾರಲಲ್ ಸ್ಟ್ರೀಟ್ ಇದು. ಸೊ ನೋಡಿ, ಡ್ರೆಸ್ಸಸ್ ಎಲ್ಲ ಈ ಕಡೆ ಯಾವ ಥರ ಇದೆ ಅಂತ ಹೇಳಿ. ಸೊ ಈ ಥರ ಇದೆ. ಇಲ್ಲಿ ಚಾಟ್ಸ್ ಐಟಮ್ ಎಲ್ಲ ಇದೆ. ಚಾಟ್ಸ್ ತುಂಬ ಸಿಗುತ್ತೆ, ಫ್ರೂಟ್ಸು ಈ ಥರ ಸಿಗುತ್ತೆ. ಫ್ರೆಂಡ್ಸ್, ಇಲ್ಲಿರೋ ತಾಜ್ ಹೋಟೆಲ್ ತುಂಬ ಫೇಮಸ್ ಆಗಿರೋ hotel, forty five years old hotel ಇದು, ನಲವತ್ತೈದು ವರ್ಷ ಹಳೇದು. ಸೊ ಇದ್ರ ಒಳಗೆ ಹೋಗಿ ಫುಡ್ಡನ್ನು ಟ್ರೈ ಮಾಡೋಣ ಬನ್ನಿ. ಒಳಗೆ ಹೋಗ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಇದು ಕಾಂಬೋ ಅಂತ ಹೇಳಿದ್ರು. ಸೊ ರೋಟಿ, ಒಂದು ಫಿಶ್ಶು, ಮತ್ತು ದಾಲ್, ಮತ್ತು ಗ್ರೇವಿ, ಸೊ ಮತ್ತು ಸ್ವಲ್ಪ ಸಾಲಡು, ಇದಕ್ಕೆ ಜೊತೆಗೆ ಈ ಒಂದು ಬಿರಿಯಾನಿ. ಮತ್ತು ಹಾಗೆ ನೋಡಿ, ಮತ್ತು ಬಿರಿಯಾನಿ ಜೊತೆಗೆ ಈ ಒಂದು ಕಬಾಬ್ ಏನಿದೆ, ಈ ಸ್ಪೆಷಲ್ ಕಬಾಬು ಕೂಡ ಬಂದು ಆರ್ಡ್ರ್ ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಸೊ ಏನಿದೆ ಇಲ್ಲಿ ಬಂದು ಈ ಫುಡ್ಡು ಸ್ಪೆಷಲ್ ಆಗಿ ಬಂದು ಪರಾಟ ಪರಾಟನ ಬಂದು ಆರ್ಡ್ರ್ ಮಾಡಿದ್ದೀನಿ ನಾನು. ನೆಕ್ಸ್ಟ್ ಬಂದು ನಾನು ಹೇಳ್ದಂಗೆ ಇದು ಫಿಶ್ ಹಂಗೆ ಇದೆ, ಫಿಶ್ಶು ಮತ್ತು ಬಂದು chicken kebab, special chicken kebab. So ಅದು ಬಿಟ್ಟರೆ ಬಂದು ನೆಕ್ಸ್ಟು ಈ ಒಂದು ಬಿರಿಯಾನಿ. ಸೊ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ. ಹ್ಞೂ ಪರೋಟ ಚೆನ್ನಾಗಿದೆ, ಸಾಫ್ಟಾಗಿದೆ.
ಸೊ ಇದನ್ನ ಬಂದು ಅವ್ರು ಕೊಟ್ಟಿರೋ ಈ ಒಂದು ಗ್ರೇವಿ ಏನಿದೆ, ಸೊ ಈ ಗ್ರೇವಿಯಲ್ಲಿ ಬಂದು ನಾನು ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಹಾಂ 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 ನೈಸ್. ನೋಡೋಣ, ತಿಂದು ನೋಡ್ತೀನಿ, ಆಮೇಲೆ ಹೇಳ್ತೀನಿ ಚೆನ್ನಾಗಿದೆ ಚೆನ್ನಾಗಿಲ್ವಾ ಅಂತ. ಹ್ಞೂ ನೈಸ್ ಫ್ರೆಂಡ್ಸ್, ಚೆನ್ನಾಗಿದೆ. ಈ ಗ್ರೇವಿ ಏನಿದೆ, ಸೊ ಈ ಗ್ರೇವಿ ಬಂದು ತುಂಬ ಸ್ಪೈಸಿಯಾಗಿ ಟೇಸ್ಟಾಗಿ ಚೆನ್ನಾಗಿದೆ. ಸೊ ಈ ಒಂದು ಪರಾಟಗೆ ಬಂದು ಈ ಒಂದು ಗ್ರೇವಿ ತುಂಬ ಚೆನ್ನಾಗಿ ಬಂದು ಮರ್ಜ್ ಆಗ್ತಾ ಇದೆ. ಅಂದರೆ ತುಂಬ ಲಿಕ್ವಿಡ್ ಆಗಿ ಇಲ್ಲ, ಸ್ವಲ್ಪ ಥಿಕ್ನೆಸ್ ಇದೆ ಮತ್ತು ಸ್ಪೈಸಿ ಇದೆ. ಸೊ ಹಾಗಾಗಿ ಬಂದು ಚೆನ್ನಾಗಿ ಮರ್ಜ್ ಆಗ್ತಾ ಇದೆ ಈ ಪರಾಟಗೆ, ಚೆನ್ನಾಗಿದೆ ಇದು. ಓಕೆ, ಹ್ಞೂ ದಾಲ್ ಕೊಟ್ಟಿದ್ದಾರೆ, ದಾಲ್ ನೋಡೋಣ. ಸೊ ನೋಡ್ಬೋದು ದಾಲ್. ಹ್ಞೂ ದಾಲ್ ಚೆನ್ನಾಗಿದೆ. ಮತ್ತು ಫ್ರೆಂಡ್ಸ್ ಇದು ಫಿಶ್ ಇದೆ, ಫಿಶ್ ಬಂದು ಟ್ರೈ ಮಾಡ್ತೀನಿ ನಾನು. ಈ ಒಂದು ಪೀಸ್ ಏನಿದೆ ನೋಡಿ, ನೋಡ್ಬೋದು ಫಿಶು. ಸೊ ಇದರದ್ದು ಬಂದು ಆ ಒಂದು ಟೆ ಟೆಕ್ಸ್ಚರ್ ಕೂಡ ಬಂದು ಚೆನ್ನಾಗಿದೆ. ಹ್ಞೂ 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 ತುಂಬ ಕ್ರಿಸ್ಪಿಯಾಗಿದೆ ಫ್ರೆಂಡ್ಸ್. ರೈಸ್ ಏನಿದೆ ಇದನ್ನು ಟ್ರೈ ಮಾಡ್ತಿದ್ದೀನಿ, biryani. Will try this. ಹ್ಞೂ ನೈಸ್ ಸ್ಪೈಸಿ ಮಸಾಲೆ ಇದೆ ಇದು. ಈ ಒಂದು ಇದರಲ್ಲಿ ಬಂದು ಮಸಾಲೆ ಪ್ಲಸ್ ಬಂದು ಆಯಿಲು ಎಲ್ಲ ಚೆನ್ನಾಗಿ ಬಂದು ಮರ್ಜ್ ಆಗಿದೆ. ಹ್ಞೂ ವಾವ್, ಒಂದು ಸ್ವಲ್ಪ ಲೈಟಾಗಿ ಸ್ಪೈಸಿ ಇದೆ rice. Will try this kebab. ಹ್ಞೂ ಚೆನ್ನಾಗಿ ಕ್ರಿಸ್ಪಿ ಇದೆ ಫ್ರೆಂಡ್ಸ್, ಸ್ಪೈಸಿ ಇದೆ. ನಿಂಬೆಹಣ್ಣನ್ನ ಫುಲ್ ಸ್ಕ್ವೀಸ್ ಮಾಡಿ ಇದಕ್ಕೆ ಈ ಥರ ಸ್ಕ್ವೀಸ್ ಮಾಡಿ ಈಗ ಇದನ್ನು ತಗೊಂಡು ಈಗ ಇದನ್ನು ತಗೊಂಡು ತಿನ್ನಿ. ಹ್ಞೂ lime juice. Overall it's very nice friends. Yes friends, ಈ ಒಂದು ತಾಜು ಹೋಟೆಲಲ್ಲಿ ಏನಿದೆ ಚೆನ್ನಾಗಿ ತಿನ್ಬಿಟ್ಟು ಬರ್ತಾ ಇದ್ದೀನಿ, <laughs> ಚೆನ್ನಾಗಿ ತಿನ್ಬಿಟ್ಟು ಬರ್ತಾ ಇದ್ದೀನಿ ಫ್ರೆಂಡ್ಸ್ ಈ ಒಂದು ತಾಜು ಹೋಟೆಲಲ್ಲಿ. ಸೊ ಹಾಗೆ ಮುಂದೆ ಹೋಗ್ತಾ ಇದ್ದೀನಿ, ನೋಡೋಣ ನೆಕ್ಸ್ಟ್ ಏನೆಲ್ಲ ಸಿಗುತ್ತೆ, ಏನು ಮಾಡಬಹುದು, ಎಲ್ಲಿ ಹೋಗಬಹುದು, ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು ಹಾಗೆ ನಾನು ತೋರಿಸ್ತೀನಿ ಫ್ರೆಂಡ್ಸ್.
ಎಸ್ ಫ್ರೆಂಡ್ಸ್, ಹಾಗೆ ನಾನು ಒಂದು ಬ್ಲಾಗ್ ಮಾಡ್ಕೊಂಡು ಬಂದೆ. ಇಲ್ಲಿ ಬಂದು ನಮ್ಮ ಸಾಹೇಬರು ಇದ್ದಾರೆ ಇಬ್ರು. ಸೊ ಹಾಗೆ ತೋರಿಸ್ತೀನಿ ನೋಡಿ. ಆಕ್ಚುಲಿ ಡ್ಯೂಟಿಯಲ್ಲಿ ಇದ್ದಾರೆ. ಸೊ ನಮ್ಮ ಸಾಹೇಬರು <laughs> ತುಂಬಾ ಸಿನ್ಸಿಯರ್ ಆಗಿ ನಿಂತ್ಕೊಂಡು ಇಲ್ಲಿ ಬಂದು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇವ್ರಿಗೂ ಒಂದು ನಮ್ಮ ಕಡೆಯಿಂದ ಒಂದು ಸಲ್ಯೂಟ್ ಕೊಡೋಣ. So thank you so much sir. Thank you sir, thank you sir, thank you. Bye bye sir, bye bye. ಹಾಗೆ ಒಂದು ಹಸು ಹೋಗ್ತಾ ಇದೆ ನೋಡಿ, ಇದು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಇದನ್ನ. ಏನಮ್ಮ ವಿಡಿಯೋ ಡಬಲ್ ಕವಲ್ಲ ಸರ್? ವಿಡಿಯೋ ತಗೊಂತಾ ಇದ್ದೀನಿ ಅಂತೆ ಆ ಹಸುನ, ಅದಕ್ಕೆ ಬಂದು ದುಡ್ಡು ಕೇಳ್ತಾ ಇದ್ದಾರೆ. ಸರಿ ಹೋಗ್ಲಿ, ಏನ್ ಮಾಡೋಣ, ಅದು ಡಿಮ್ಯಾಂಡ್ ಮಾಡಿ ಕೇಳ್ತಾ ಇದ್ದಾರೆ ನೋಡಿ ಅವರು. ವಿಡಿಯೋಗೆ ದುಡ್ಡು ಕೊಡ್ತಾ ಇಲ್ಲ ಪಾಪ, ಆ ಮಗುಗೋಸ್ಕರ ದುಡ್ಡು ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸಾಕಾ? ಬಾಯ್ ಬಾಯ್ ಹೇಳಪ್ಪ, ಬಾಯ್ ಚಪ್ಪು, ಬಾಯ್ ಚಪ್ಪು. ಸೊ ಹಸುಗೆ ವಿಡಿಯೋ ತಗೊಂತಾ ಇದ್ದೀನಿ ಅಂತ ದುಡ್ಡು ಕೇಳ್ತಾ ಇದ್ದಾರೆ. Okay fine. So ಎಲ್ಲ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ. ಸೊ ಹಾಗೆ ನೋಡಿ, ಇಲ್ಲಿ ಬಂದ್ರೆ ಸಾಮಾನ್ಯವಾಗಿ ಹೋಟೆಲ್ಸ್ ಎಲ್ಲ ತುಂಬಾ ಲಾಂಗ್ ಅಲ್ಲಿ ಇರುತ್ತೆ. ಸೊ ವಿಷ್ಣು ಸಾಗರ್ ಅಂತ ಒಂದು ಹೋಟೆಲ್ ಸಿಗುತ್ತೆ ನಿಮ್ಗೆ ನೋಡಿ ಫ್ರೆಂಡ್ಸ್. ಹಾಗೆ ಬಂದ್ರೆ ಮುಂದಕ್ಕೆ ಇನ್ನೊಂದು ಹೋಟೆಲ್ ಸಿಗುತ್ತೆ, ಅದು ಬಂದು ನೋಡಿ ಶ್ರೀ ಸರವಣ ಭವನ್ ಅಂತ ಹೇಳ್ಬಿಟ್ಟು ಈ ಒಂದು ಹೋಟೆಲ್ ಸಿಗುತ್ತೆ ನಿಮ್ಗೆ. ಹಾಗೆ ಸೊ ಅಂದ್ರೆ ಸ್ವಲ್ಪ ನೀವು ಎಂಟ್ರಿ ವಿಜ ಶಿವಾಜಿನಗರ ಎಂಟ್ರಿ ಆಗ್ತೀರಾ ಪರ್ಚೇಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು, ಬಟ್ ಅಲ್ಲಿ ನಿಮಗೆ ಮೇಯ್ನ್ ಆಗಿ ಬಂದು ಸಿಗೋದಿಲ್ಲ, ಒಂದ್ ಸ್ವಲ್ಪ ಇಂಟೀರಿಯರ್ ಬರಬೇಕು. ಹಾಗೆ ಬಂದ್ರೆ ಇಲ್ಲೊಂದು ಸಿಗುತ್ತೆ ನೋಡಿ ನಿಮ್ಗೆ, ಇದು ಒಂದ್ ಸ್ವಲ್ಪ ಹೈಫೈ ಆಗಿರುತ್ತೆ, ಕೈಲಾಶ್ ಪರ್ಬತ್ ಅಂತ ಹೇಳ್ಬಿಟ್ಟು ಈ ಒಂದು ಹೋಟೆಲ್ ನೋಡ್ಕೋಬಹುದು. ಇದೆಲ್ಲಿದೆ ಅಂದ್ರೆ ಮೇನ್ ಬಂದು ಶಿವಾಜಿನಗರ ರೋಡಲ್ಲೇ ರೋಡಲ್ಲೇ ಸಿಗುತ್ತೆ ನಿಮ್ಗೆ, ಕೈಲಾಶ್ ಪರ್ಬತ್ ಹೋಟೆಲ್ ಅಂತ ಹೇಳ್ಬಿಟ್ಟು ಮೇನಲ್ಲೇ ಸಿಗುತ್ತೆ. ಸೊ ಇಲ್ಲಿ ಎಲ್ಲ ಎಲ್ಲ ಕಡೆನೂ ಬಂದು ಬರೀ ಶಾಪ್ಸೇ, ಬಟ್ಟೆ ಶಾಪ್ಸು, ಏನೆಲ್ಲ ಶಾಪ್ಸ್ಗಳು ಬೇಕು ನಿಮ್ಗೆ. ಸಂಧಿ ಸಂಧಿ ಒಳಗೆ, ಯಾವ ಸಂಧಿ ಒಳಗೆ ನುಗ್ಗುತ್ತಾ ಇದ್ರು ನಿಮ್ಗೆ ಈ ತರ ಶಾಪ್ಸ್ಗಳು, ಈ ತರ ಸ್ಟ್ರೀಟು, ಈ ತರ ರೋಡ್ಸು ಸಿಗುತ್ತೆ ಈ ಒಂದು ಶಿವಾಜಿನಗರಲ್ಲಿ ಪ್ರತಿಯೊಂದು. ಸೊ ಇಲ್ಲೊಂದು ಹೋಟೆಲ್ ನಿಮ್ಗೆ ಮುಂದೆ ಸಿಗುತ್ತೆ, ಸೊ ನೋಡ್ಬೋದು. ಸೊ ಪ್ಲೇಸಸ್ ಎಲ್ಲ ಬಂದು ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಪರ್ಚೇಸಿಂಗ್ ಮಾಡೋದಕ್ಕೆ ಬಂದು ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೇಕಂದ್ರೆ ನೋಡಿ, ಈ ಸಂಧಿ ಒಳಗೆ, ಈ ಸಂಧಿ ಒಳಗೆ, ಸೊ ಎಲ್ಲ ಈ ಸಂಧಿ ಒಳಗೂ ಸಿಗುತ್ತೆ ನಿಮ್ಗೆ. ಸೊ ಎಲ್ಲ ಕಡೆನೂ ಬಂದು ಯಾವ್ದು ಸಿಗೋದಿಲ್ಲ. ಇಲ್ಲಿ ನೋಡಿ ಹೂಡೀಸ್ ಹೋಟೆಲ್.
ಉಡೀಸ್ ಯಾವುದು ಸಿಗೋದಿಲ್ಲ ಅಂತ ಅಲ್ಲ, ನಿಮಗೆ ಎಲ್ಲ ಒಂದು ಸಿಗುತ್ತೆ. ಈ ಒಂದು ಉಡೀಸ್ ಹೋಟೆಲ್ ಬಂದು ಪ್ಯೂರ್ ಅಂಡ್ ಪ್ಯೂರ್ ಬಂದು ವೆಜಿಟೇರಿಯನ್ ಹೋಟೆಲ್ ಉಡೀಸ್. ಸೊ ಪ್ರತಿಯೊಂದು ಸಿಗುತ್ತೆ ಫ್ರೆಂಡ್ಸ್. ಒನ್ಸ್ ಶಿವಾಜಿನಗರ ಒಳಗೆ ಬಂದುಬಿಟ್ರೆ ಮಾರ್ನಿಂಗ್ ಬೆಳಗ್ಗೆಯಿಂದ ನೈಟ್ವರೆಗೂ ಬೇಕು. ಅಫ್ಕೋರ್ಸ್ ಬ್ಯಾಂಗ್ಳೂರಲ್ಲಿ ಇರೋರಿಗೆ ಆಬ್ವಿಯಸ್ಲಿ ಗೊತ್ತು ಶಿವಾಜಿನಗರಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಬೇರೆ ಊರಿಂದ ಬರೋರಾಗಿರಲಿ, ಬೇರೆ ಸ್ಟೇಟಿಂದ ಬರೋರಾಗಿರಲಿ, ಸೊ ಅವ್ರಿಗೆ ಬಂದು ಒಂದು ಸ್ವಲ್ಪ ಇದೆಲ್ಲ ಯೂಸ್ಫುಲ್ ಆಗಿ ಇರುತ್ತೆ ಈ ಒಂದು ವಿಡಿಯೋ. ಎಸ್ ಫ್ರೆಂಡ್ಸ್, ಮನೆಗೆ ಫಿಶ್ಶು ಮತ್ತು ಕ್ರಾಬೆಲ್ಲ ಸ್ವಲ್ಪ ಬೇಕಾಗಿತ್ತು, ಸೊ ಅದಕ್ಕೆ ಪರ್ಚೇಸ್ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ ಫ್ರಾನ್ ಹೇಗಿದೆ, ತುಂಬ ಫ್ರೆಶ್ ಆಗಿದೆ ಫಿಶಸ್ ಎಲ್ಲನೂ, ತುಂಬ ವೆರೈಟೀಸ್ ಇದೆ. ಕ್ರ್ಯಾಬ್ ನೋಡಿ ಎಷ್ಟು ದೊಡ್ಡದಾಗಿದೆ ಈ ಒಂದು ಕ್ರ್ಯಾಬು. ವಾವ್, ನೋಡಿ ಫ್ರೆಂಡ್ಸ್ ಹೆಂಗಿದೆ. ಈ ಥರ ಶಾಪ್ಸ್ಗಳು ತುಂಬ ಸಿಗುತ್ತೆ. ಏನು ಬೇಕೋ ತಿನ್ಕೋಬೋದು, ಏನು ಬೇಕೋ ಕುಡಿಬೋದು, ಜ್ಯೂಸು, ಕಾಫಿ ಇದೆಲ್ಲ ಪ್ರತಿಯೊಂದು ಸಿಗುತ್ತೆ. ಸೊ ಇಲ್ಲಿ ಒಂದು ನಮ್ಮ ಫ್ರೆಂಡ್ಸ್ ಇದ್ದಾರೆ, ಹಾಗೆ ನೋಡ್ಬೋದು. Hi sir.
Hello.
Hello.
Hi.
Where are you from?
<laughs> I'm from England. Where's this going?
Okay, sorry.
Where is this going?
Vlogger, vlogger, just vlogger. Yeah, yeah, yeah. I am from Indian. Okay sir, fine. Thank you.
Okay.
Thank you. <laughs> See you. Bye bye. So ನಮ್ಮ ಇವರು ಯು ಎಸ್ ಎ ಅಮೆರಿಕಾದಿಂದ ಒಂದು ಪರ್ಸನ್ ಬಂದಿದ್ರು, ಅವರು ಕೂಡ ಬಂದು ವ್ಲಾಗ್ ಮಾಡ್ತಾ ಇದ್ರು. ಸೊ ಹಾಗಾಗಿ ಜಸ್ಟ್ ಹಾಗೆ ಮಾತಾಡ್ಕೊಂಡು ಬಂದೆ ಇಬ್ರು. ಸೊ ಇಲ್ಲಿ ನೋಡ್ಬೋದು, ಇದು ಮನಿ ಟ್ರಾನ್ಸ್ಫರ್. ಸೊ ಏನ್ ನಾವು ಬಂದು ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರ್ ಅಂತ ಹೇಳ್ತೀವಿ, ಸೊ ಅದೆಲ್ಲ ಬಂದು ಸಿಗುತ್ತೆ ಇಲ್ಲಿ. ಓಕೆ ಫ್ರೆಂಡ್ಸ್, ಆಲ್ಮೋಸ್ಟ್ ಇಲ್ಲಿ ನಾನು ಮುಗಿಸಿದ್ದೀನಿ, ಶಿವಾಜಿನಗರ್ ಕಂಪ್ಲೀಟ್ ಮಾಡಿದ್ದೀನಿ, ಫುಡ್ ರಿವ್ಯೂ ಕೊಟ್ಟಿದ್ದೀನಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ನೆಕ್ಸ್ಟ್ ಮೀಟ್ ಮಾಡ್ತೀನಿ. Bye friends.